ಅಣಬೆ ಗ್ರಾಮದಲ್ಲಿ ಖತರ್ನಾಕ್ ಮಹಿಳೆಯೊಬ್ಬಳ ವಿರುದ್ಧ ಗಂಭೀರ ವಂಚನೆ ಆರೋಪ ಕೇಳಿಬಂದಿದೆ. ಸುಧಾರಣೆ ಎಂಬ ಮಹಿಳೆ 3 ಬಾರಿ ಮದುವೆಯಾಗಿದ್ದು ಪ್ರೀತಿಯ ನೆಪದಲ್ಲಿ ಯುವಕರಿಂದ ಲಕ್ಷಾಂತರ ರೂಪಾಯಿ ಹಣ ಲೂಟಿ ಮಾಡಿದ್ದಾಳೆ ಎಂಬ ಆರೋಪ ಇದೀಗ ಬಹಿರಂಗವಾಗಿದೆ. ಮಹಿಳೆಯ ವಿರುದ್ಧ ಆಕೆಯ ಮೊದಲ ಗಂಡ ವೀರೇಗೌಡ ಹಾಗೂ ಎರಡನೇ ಗಂಡ ಅನಂತಮೂರ್ತಿ ಪೊಲೀಸ್ ಠಾಣೆ ಮೆಟ್ಟಿಲೇರಿದ್ದು ನ್ಯಾಯಕ್ಕಾಗಿ ಆಗ್ರಹಿಸಿದ್ದಾರೆ. ಮೊದಲಿಗೆ ವೀರಗೌಡನನ್ನು ಪ್ರೀತಿಸಿರುವುದಾಗಿ ಹೇಳಿ ಮದುವೆಯಾಗಿದ್ದ ಸುಧಾರಾಣಿ ಮದುವೆಯ ನಂತರ ಇಬ್ಬರು ಮಕ್ಕಳಿಗೆ ಜನ್ಮ ನೀಡಿದ್ದಾಳೆ. ಆದರೆ ನಂತರ ಗಂಡ ಮತ್ತು ಮಕ್ಕಳನ್ನು ಬಿಟ್ಟು ಹೋಗಿದ್ದಾಳೆ ಎಂಬ ಆರೋಪ ಕೇಳಿಬಂದಿದೆ. ವೀರೇಗೌಡರಿಗೆ ಕಾರು ಹಾಗೂ ಬುಲೆಟ್ ಬೈಕ್ ಓಡಿಸಲು ಬರುವುದಿಲ್ಲ ಎಂಬ ಕಾರಣ ನೀಡಿ ಸುಧಾರಾಣಿ ದೂರವಾಗಿದ್ದಾಳೆ ಎನ್ನಲಾಗಿದೆ. ಇನ್ನು ಮೊದಲ ಗಂಡನನ್ನು ಬಿಟ್ಟು ಬಳಿಕ ಡೆಲಿವರಿ ಬಾಯ್ ಆಗಿದ್ದ ಅನಂತಮೂರ್ತಿಗೆ ತನ್ನ ಗಂಡ ಮೃತಪಟ್ಟಿದ್ದಾನೆಂದು ಹೇಳಿ ಪ್ರೀತಿ ಬೆಳೆಸಿದ್ದಾಳೆ ಎಂಬ ಆರೋಪ ಇದೆ. ಮಹಿಳೆಯ ಮಾತು ನಂಬಿದ ಅನಂತಮೂರ್ತಿ ದೇವಸ್ಥಾನದಲ್ಲಿ ತಾಳಿ ಕಟ್ಟಿದ್ದಾನೆ. ಸುಮಾರು 1.5 ವರ್ಷಗಳ ಕಾಲ ಸಂಪರ್ಕದಲ್ಲಿದ್ದ ಸುಧಾರಾಣಿ ಅನಂತಮೂರ್ತಿಯಿಂದ 15 ರಿಂದ 20 ಲಕ್ಷ ರೂಪಾಯಿ ಹಣ ಪಡೆದು ವಂಚನೆ ಮಾಡಿದ್ದಾಳೆ ಎಂದು ಆರೋಪಿಸಲಾಗಿದೆ. ಇನ್ನು ಹಣ ಪಡೆದುಕೊಂಡ ನಂತರ ಕನಕಪುರ ಮೂಲದ ಮತ್ತೊಬ್ಬ ವ್ಯಕ್ತಿಯನ್ನು ಮದುವೆಯಾಗಿರುವ ಆರೋಪವೂ ಮಹಿಳೆ ಮೇಲೆ ಕೇಳಿಬಂದಿದೆ. ಹಣ ಇರುವವರನ್ನೇ ಟಾರ್ಗೆಟ್ ಮಾಡಿಕೊಂಡು ಪ್ರೀತಿ ಮದುವೆ ಹೆಸರಿನಲ್ಲಿ ವಂಚನೆ ಮಾಡುತ್ತಿದ್ದಾಳೆ ಎಂದು ಮೊದಲ ಗಂಡ ವೀರೇಗೌಡ ಗಂಭೀರವಾಗಿ ಆರೋಪ ಮಾಡಿದ್ದಾರೆ. 3 ಮದುವೆ ಲಕ್ಷಾಂತರ ಹಣ ವಂಚನೆ ಪ್ರಕರಣಕ್ಕೆ ಸಂಬಂಧಿಸಿ ಮಹಿಳೆಯ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳಬೇಕು ಎಂದು ಇಬ್ಬರು ಗಂಡಂದಿರು ಪೊಲೀಸ್ ಠಾಣೆಗೆ ದೂರು ನೀಡಿದ್ದಾರೆ. ಈ ಪ್ರಕರಣವು ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೊಡ್ಡಬಳ್ಳಾಪುರ ತಾಲೂಕಿನ ಅಣಬೆ ಗ್ರಾಮದಲ್ಲಿ ನಡೆದಿದೆ ಎಂದು ವರದಿಯಾಗಿದೆ.
ಸರ್, ನನ್ನ ಕರ್ಕೊಂಬಂದ್ಬಿಟ್ಟು ತಾಯಿ ತಾಯಿ ಇಲ್ಲ ಅಂತ ಹೇಳ್ಬಿಟ್ಟು, ನೀನೇ ಗಂಡ ಅಂತ ಹೇಳ್ಬಿಟ್ಟು, ಗಂಡ ಅಂತ ಹೇಳ್ಬಿಟ್ಟು ಕರ್ಕೊಂಬಂದ್ರು. ಅಲ್ಲಿಂದ ಊರಿನಿಂದ, ನಮ್ಮೂರಿನಿಂದ ನೀನೇ ಅಳಿನೋ, ನೀನೇ ನನ್ನ ಮಗನು ಅಂತ ಹೇಳ್ಬಿಟ್ಟು ಕರ್ಕೊಂಬಂದು ಮೋಸ ಮಾಡಿಬಿಟ್ರು. ಆಮೇಲೆ ಆಯ್ತು ಅಂತ ಹೇಳ್ಬಿಟ್ಟು ನನ್ನ ಪಾಡಿಗೆ ನಮ್ಮ ಮನೆ ಕಟ್ಟಿದೆ, ಎಲ್ಲ ಕಟ್ಟಿದೆ, ಏನ್ ಬೇಕೋ ಮಾಡ್ಕೊಂಬಂದೆ. ತಿರ್ಗಾ ಆಯ್ತು ಅಂತ ಹೇಳ್ಬಿಟ್ಟು ಇವಳು 8 ವರ್ಷದಿಂದ ಸೋಲೂರು ಚೇತನ್ ಅಂತೇಳಿ ಮಲಯಾಳಕ್ಕೆ ಹೋದ್ಮೇಲೆ ನ್ಯಾಯ ಸಿಗ್ಲಿಲ್ಲ ನನಗಲ್ಲಿ, ನ್ಯಾಯ ಸಿಗ್ಲಿಲ್ಲ ಅಲ್ಲಿ. ಅಲ್ಲಿ ಹೋದ್ಮೇಲೆ 3 ವರ್ಷ ನಾನು ಸಮಾಧಾನ ಆದಾಗ ಬರ್ತೀನಿ ಅಂತ ಹೇಳಿದ್ಲು ಇವಳು. ಸಮಾಧಾನ ಬರ್ಲಿಲ್ಲ, ಇದುವರೆಗೆ ಫೋನೇ ಮಾಡಿಲ್ಲ. ಸರಿ, ಗೊತ್ತಾದ್ಮೇಲೆ ಅನಂತ್ ಹೋದ್ಮೇಲೆ ಗಂಡ ಅವನೇ ಅಂತ ಹೇಳ್ಬಿಟ್ಟು ಅನಂತಕ್ಕೆ ಸುಳ್ಳು ಹೇಳಿದ್ದಾಳೆ. ಏನಂತ, ಗಂಡ ಸತ್ತೋಗ್ಬಿಟ್ಟವನೇ, ಹಿಂಗೆ ಆಗೋಗ್ಬಿಟ್ಟೈತೆ, ಇಷ್ಟು ಮಾಹಿತಿ ಗೊತ್ತು ನನಗೆ. ಮಕ್ಳಿರೋದು ಮಕ್ಳಿಲ್ಲ ಅಂತ ಹೇಳ್ಕೊಂಡವಳು ಅವಳು, ದತ್ತು ತಕೊಂಡವಳು ಅಂತ ಹೇಳ್ತಾವಳು ಅವಳು.
ಎಷ್ಟು ಜನ ಮಕ್ಕಳು?
ಇಬ್ಬರು ಮಕ್ಕಳು ಸರ್, ಒಂದ್ ಹೆಣ್ಣು ಮಗು ಒಂದು ಗಂಡು ಮಗು
ನೀವು ಮದುವೆ ಆಗಿ ಎಷ್ಟು ವರ್ಷ ಆಯಿತು?
ಸರ್. 12 ವರ್ಷ ಆಯ್ತು ಈಗ.
ಮದುವೆ ಆಗಿ.
ಈಗ ಜಸ್ಟ್ 27ಕ್ಕೆ 12 ವರ್ಷ ಆಯ್ತು.
ಹ್ಞೂ ಹ್ಞೂ ಏನು love marriage, arrange marriage?
Love marriage sir, ಅದು Love marriage.
ಅವಾಗೂನು? ಹಾಂ, ಹೆಂಗೆ ಲವ್ ಮ್ಯಾರೇಜ್ ಆಯಿತು ಸರ್? ನೀವು ಎಲ್ಲಿ?
ಸರ್, ಒಂದು ಹುಡುಗನಿಂದ ಕಾಂಟ್ಯಾಕ್ಟ್ ಆಯಿತು ದೊಡ್ಡಬಳ್ಳಾ ದೇವನಹಳ್ಳಿಯಲ್ಲಿ. ಅವನು ನಾವು ಬಿಟ್ಬಿಟ್ಟಿದ್ದೆ. ತಿರ್ಗಿ ಕಾಂಟ್ಯಾಕ್ಟ್ ಮಾಡ್ಕೊಂಡು ಆಯ್ತು, ನಮ್ಮ ಅಕ್ಕ ಒಳ್ಳೆ ಅಕ್ಕ ಸತ್ತೋದ್ಲು ಪಾಪ, ಒಂದು ತಿಂಗಳಾಯ್ತು ಸತ್ತೋಗಿ. ನಾನು ಬಂದ್ಬಿಟ್ಟಿದ್ದೆ, ಆಯ್ತು ಅಂತ ತಪ್ಪಾಯ್ತು ಬಂದ್ಬಿಟ್ಟಿದ್ದೆ ನಾನು. ನಮ್ಮ ಅಕ್ಕ ಇದ್ಕೊಂಡು ಇವಳು ಓಡ್ ಬಂದ್ಬಿಟ್ಲು ಚಿಕ್ಕಬಳ್ಳಾಪುರಕ್ಕೆ. ನಾನು ಒಕ್ಕಲಿತ ಹೋಟೆಲ್ ಆರ್ಡರ್ ಮಾಡ್ತಾ ಇದ್ದೆ. ಆರ್ಡರ್ ಮಾಡ್ತಾ ಇದ್ದಿದ್ದಕ್ಕೆ ಇವರು ಹುಡ್ಕೊಂಡು ನಮ್ಮನೆಕ ನಮ್ಮಪ್ಪ ಎಲ್ಲ ಕರ್ಕೊಂಡು ಮದುವೆ ಮಾಡಿಸಿದ್ರು. ಎಲ್ಲಿ? ಈಶ್ವರನ ದೇವಸ್ಥಾನ.
ಹ್ಮ್
ಈಶ್ವರನ ದೇವಸ್ಥಾನ ಮದುವೆ ಮಾಡಿಸಿದ್ರು. ಆಮೇಲೆ ಆದ್ಮೇಲೆ ಇವ್ರು ಹುಡ್ಕೊಂಡು ಅದೇ ಮೊನ್ನೆ ಟ್ರ್ಯಾಕ್ ಮಾಡ್ತಾರಲ್ಲ, ಟ್ರ್ಯಾಕ್ ಮಾಡ್ಕೊಂಡು ಬಂದ್ರು ನನ್ನ ಹತ್ರ. ಆಮೇಲೆ ನನ್ನ ಹತ್ರ ಅಲ್ಲಿ ಬರ್ಸ್ಕೊಂಬಿಟ್ಟಿದ್ ನೀವು, ನಮ್ಗೆ ಸಂಬಂಧ ಇಲ್ಲ, ನೀನು ನಮ್ಮ ಮಗನೇ ಸತ್ತೋಗ್ಬಿಟ್ಟವ್ರು ಅಂತ ಅಲ್ಲಿ ಬರ್ಸ್ಕೊಂಡ್ಬಿಟ್ಟವ್ರೀಗ. ಅರ್ಥ ಆಯ್ತಾ? ಇವಾಗ ನನ್ನ ಅನ್ಯಾಯ ಆಗೈತೆ, ನಾನಂತೂ ಬಿಡಲ್ಲ ಸರ್.
ಈಗ ಸರ್, ಈಗ ನೀವು ಅಧಿಕೃತವಾಗಿ ಮದುವೆ ಆಗಿದ್ರಿ, ನಿಮ್ಗೆ ಯಾವ್ದೇ ರೀತಿ ಡೈವರ್ಸ್ ಕೂಡ ಕೊಟ್ಟಿಲ್ಲ.
ಹಾಂ, ಕೊಟ್ಟಿಲ್ಲ ಸರ್.
ಕೊಟ್ಟಿಲ್ಲದೆ ಈಗ ನೀವ್ ಹೇಳ್ದಂಗೆ ಎರಡನೇ ಮದುವೆನೋ ಮೂರನೇ ಮದುವೆನೋ ಇರ್ಬೋದು ಇದು.
ಇದು ಎರಡನೇ ಮದುವೆ ಸರ್, ಅನ್ನಂತ ಮಾಡ್ಕೊಂಡಿದ್ದು ಎರಡನೇ ಮದುವೆ ಸರ್.
ಎರಡನೇ ಮದುವೆ, ನಿಮಗೆ ಡೈವರ್ಸ್ ಕೂಡ ಕೊಟ್ಟಿಲ್ಲ.
ಕೊಟ್ಟಿಲ್ಲ ಸರ್.
ನಿಮ್ಮನ್ನೇ ನೀವೇನೋ ಡೈವರ್ಸ್ ಕೇಳಿದ್ರ ಅಥವಾ ಡೈವರ್ಸ್ ಅವರು
ನಾನು ಕೊಟ್ಟಿಲ್ಲ, ಸಮಾಧಾನ ಆದಾಗ ಬರ್ತೀನಿ ಅಂತ ಹೇಳಿದ್ವಿ ಸರ್ ಮಹಿಳಾ ಸಂಘದಲ್ಲಿ
ಅಂದ್ರೆ ನಿಮ್ ಜೊತೆ ಮತ್ತೆ ಬರ್ತೀನಿ ಅಂತ ಹೇಳಿದ್ರು.
ಹೇಳಿರೋದು ಅಷ್ಟೇ ನನಗೆ.
ನಿಮಗೆ ಗೊತ್ತಿಲ್ಲದೇನೆ ಬೇರೆ ಮದುವೆ ಆಗ್ತಿದ್ದಾರೆ.
ಇವಾಗ ಅನಂತವ್ರು ಮದುವೆ ಆಗಿರೋದು.
ಏನ್ ಸರ್ ಉದ್ದೇಶ ಈಗ ನಿಮ್ಗೆ ಡೈವರ್ಸ್?
ಅವಳು ದುಡ್ಡು ನೀನು ಒಬ್ಬನ ಹತ್ರನೇ ಅಗ್ರಿಮೆಂಟ್ ಹಾಕ್ಸ್ಕೊಂತೇನೆ, ಇನ್ನೊಂದು ಕಾರ್ ಓಡ್ಸಕ್ ಬರ್ತದ, ಬುಲೆಟ್ ಓಡ್ಸಕ್ ಬರ್ತದ ಅಂದ್ಬಿಟ್ಟು ಅವಳು ಅಲ್ಲಿ ಬುಲೆಟ್ ಓಡ್ಸನ್ನೇ ಕಟ್ಕೊಬೇಕಾಯ್ತು ಅವಳು ಅವತ್ತು.
ಹ್ಮ್ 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 ನಿಮ್ಮನ್ನ ಕಾರ್ ಓಡ್ಸಕ್ ಬರಲ್ಲ, ಬುಲೆಟ್ ಓಡ್ಸಕ್ ಬರಲ್ಲ ಅಂತ ಅದಕ್ಕೆ ಬಿಟ್ಟಿರೋದು.
ಬರೋಲ್ಲಂತೆ ಬಿಟ್ಟಿರೋದು.
ಹಾ ಹಾ ಹ್ಮ್ ಹ್ಮ್
ಆಮೇಲೆ ಚೇತನ್ ಪರಿಚಯ ಆಗವನೆ, ಚೇತನ್ ಪರಿಚಯ ಆಗವನೆ. ಚೇತನ್ ಪರಿಚಯ ಆದ್ಮೇಲೆ ಅವ್ನು ಮಡ್ಕೊಂಡು ಸ್ಟೇಷನ್ಗೆ ನನ್ನ ಸ್ಟೇಷನ್ ಕೂತಿಸಿದ್ಲು. ನನ್ನ ಹತ್ರ ಪ್ರೂಫ್ ಇದೆ, ರೆಕಾರ್ಡಿಂಗ್ಸ್ ಇದೆ.
ಚೇತನ್ ಯಾರು?
ಸೋಲೂರು
ಈಗ ಅವ್ನ್ ಮದುವೆ ಆಗಿದ್ದಾರಾ?
ಅವ್ನ ಮದುವೆ ಆಗೋಳ ಬಿಟ್ಬಿಟ್ಟವಳಂತೆ.
ಹಾ ಹಾ
ಇವಾಗ ಬಿಟ್ಟಿರೋದು ಅನ್ನಂತ ನನ್ನ ಮೊನ್ನೆ ಹೇಳಿದ್ದು.
ಹಾ
ಯಾವ್ದು
ಎಷ್ಟು ಮದುವೆ ಆಗಿದ್ದಾರೆ ಸರ್ ಇವರು ಒಟ್ಟು?
ನೋಡು, ನನ್ಗೆ ಗೊತ್ತಿದ್ದಂಗೆ ಈ ತಳಿ ಇವಾಗ ಅರ್ಶಿನದೆಲ್ಲ ಸೇರಿ ನನ್ನ ಲೆಕ್ಕಾಚಾರ 3 ಪರ್ಸನಲ್ ಆಗಿ ಬಿಡೋದು, 2 ನನ್ನ ಹತ್ರ.
ಮೂರ್ ಮದುವೆ ಆಗಿ.
ಅದು ಇನ್ನೂ ಪರ್ಸನಲ್ ಚಿಕ್ಕಬಳ್ಳಾಪುರದ ಒಂದಿದೆ, ಅವನ ಹತ್ರ ಡೈವರ್ಸ್ ಆಗೋದಂತ ಹೇಳ್ಕೊಂಡವಳೆ.
ಹಾ ಹಾ ಹಾ
ಹಾಂ
ಇವ್ರು ಯಾಮರ್ಸದಾನ ಅವ್ರ ಕೆಲಸ.
ಹಾಂ, ಯಾಮರ್ಸದೆ ಇವಳು ದುಡ್ಡುಗೋಸ್ಕರ
ಈಗ ನೀವೇನು ಅಧಿಕೃತವಾಗಿ ಡೈವರ್ಸ್ ಪಡ್ಕೊಂತೀರಾ ಅಥವಾ?
ಸರ್. ನಾನು ಅವಳು ನಂಗೆ ಬೇಡ ಸರ್. ನಾನು ಏನು ಗೊತ್ತಾ, ಮಕ್ಳಿಗೋಸ್ಕರ ಹೋರಾಡ್ತಾ ಇದ್ದೀನಿ. ನನ್ನ ಮಕ್ಳು ನಾನು ಕರ್ಕೊಂಡು ಹೊರಟೋಗ್ತೀನಿ, ಅವ್ರ ಪಾಡು ಎಲ್ಲನ ಮಾಡ್ಕೊಳ್ಳಿ ಅವ್ರು ಅಷ್ಟೇ. ನಂಗೆ ಬೇಡ ಸರ್. ಇವಳು ಸವಾಸನ ಬೇಕಾದ್ರೆ ಗಂಡನೂ ಸಹ ಹಾಕ್ಬಿಡ್ತಾಳೆ.
ಈಗ ದುಡ್ಡುಗೋಸ್ಕರ ಹಿಂಗ ಮದುವೆ ಮೇಲೆ ಮದುವೆ ಆಗ್ತಿದ್ರೆ ಏನ್ ಹೇಳ್ತೀರಾ ನೀವು?
ಹಾಂ, ಏನು ಹೇಳ ಸರ್, ನಾನು ಬಿಟ್ಟೆ 3 ವರ್ಷ ಆಗದ್ದೆ. ಅವಳು ಸಮಾಧಾನದಾಗ ಬರ್ತೀನಿ ಅಂತ ಹೇಳ್ದವಳು ಇವಾಗ ಕಣ್ಣು ಕಾಣಿಸ್ಕೊಂತ ಇರೋದು ನನ್ನ ಕಾಳು ಮಹಿಳಾ ಸಂಘದಲ್ಲಿ.
ಬೇರೆಯವ್ರಿಗೂ ಅನ್ಯಾಯ ಆಗಲ್ಲ, ಬೇರೆ ಹುಡುಗರಿಗೆ ಅನ್ಯಾಯ ಆಗಲ್ಲ.
ಸರ್ FIR ಮಾಡಿ ಸೆಂಟ್ರಲ್ ಜೈಲ್ಗೆ ಎತ್ತಾಕ್ಸ್ಬೇಕು ಸರ್ ಇವಳನ್ನ. FIR ಮಾಡಿ ಸೆಂಟ್ರಲ್ ಜೈಲ್ಗೆ ಎತ್ತಾಕ್ಸ್ಬೇಕು ಅಷ್ಟೇ. ನನಗೆ ಗೊತ್ತಿದ್ದಂಗೆ FIR ಮಾಡಿ ಸೆಂಟ್ರಲ್ ಜೈಲ್.
ಸಾಲ ಇಸ್ಕೊಂಡಿದೀನಿ ದುಡ್ಡು ಅಂತಾರೆ.
ಸರ್ ಅವಳು ಬಾಯ್ ಬಿಟ್ಟು ಸುಳ್ಳು ಸರ್, ಅವಳು ಬಾಯ್ ಬಿಟ್ಟು ಸುಳ್ಳು, ಬಾಯ್ ಬಿಟ್ಟು ಸುಳ್ಳು.
ದುಡ್ಡುಗೋಸ್ಕರ ಮದುವೆ ಆಗದಾ?
ಮದುವೆ ಆಗೋದು ಯೂಸ್ ಮಾಡ್ಕೊಂಡು ಅವನ ಹತ್ರ ದುಡ್ಡು ಕಿತ್ಕೊಳ್ಳೋದು ಓದ್ತಾ ಇರೋದು. ಗಂಡ ಸತ್ತೋಗವಳು ಅಂತ ಹೇಳ್ಕೊಂಡ್ಬಿಟ್ಟವಳು ಆಲ್ರೆಡಿ ಅವಳು.
ಹ್ಮ್ ಈಗ
ಹಾಂ, ಗಂಡ ಇದ್ಕೊಂಡು ಗಂಡ ಸತ್ತೋಗವಳು ಅಂತ ಹೇಳ್ಕೊಂಡವಳಲ್ಲ.
ನಂಗೆ 5-6 ವರ್ಷದಿಂದ ಟಚ್ ಅಲ್ಲೇ ಇಲ್ಲ, ನಂಗೆ ಎಲ್ಲ ಇದಾರೆ ಅಂತಾನೆ ಗೊತ್ತಿಲ್ಲ ಅಂತಾರೆ.
ಯಾರು ಸರ್ ಹೇಳಿದ್ದು? ನಮ್ಮ ತಾಯಿ ಇಲ್ಲ, ನೀವು ಅವರಮ್ಮ ನಮ್ಮಮ್ಮ ನಮ್ಮ ಅತ್ತೆಯವರು ಮಾತಾಡ್ತಾ ಇಲ್ಲ, ಡೈಲಿ ಡೈಲಿ ಮಾತಾಡ್ತಾವ್ರ ಅವರು.
ಹಾ, ಡೈಲಿ ನಿಮ್ ಜೊತೆ ಟಚ್ ಅಲ್ಲಿ ಇದ್ದಾರೆ.
ಟೀಚರ್ ಇದ್ದಾರೆ.
ಹಾ,
ನಾನು ನಿನ್ನೆ ಕೂಡ ಬರ್ಡೇ ಮಾಡ್ಕೊಂಬಂದೆ ಹೋಗಿ ಹುಡುಗರಿಗೆ, ಮಕ್ಕಳು ಬರ್ಡೇ ಮಾಡ್ಕೊಂಬಂದೆ ಸರ್.
ಮಕ್ಳದು ಮಕ್ಕಳೆಲ್ಲ ನಿಮ್ ಜೊತೆ ಟಚ್ ಅಲ್ಲಿ ಇದ್ದಾರೆ.
ನಮ್ಮ ಕಲ್ ಟೀಚರ್ ಅವ್ರು ಸರ್. ನಾನು ಬಟ್ಟೆ ಕೊಡ್ಸಿದೆ ಹೋಗಿ ಎಲ್ಲ ಕೊಡ್ಸ್ಕೊಂಬಂದೆ ನಾನು ಹೋಗಿ.
ಇವ್ ನೋಡ್ರಿ ಈ ತರ.
ಈಗ ಡ್ರಾಮಾ ಆಡ್ತಾವಳು ಇವಳು. ಇವಾಗ ಯಾವನೋ ಚೆನ್ನಾಗಿರೋ ಸಿಕ್ಬಿಟ್ಟವಳು ಅಂತ ಇವಾಗ ಅವನ ಹತ್ರ ಡ್ರಾಮಾ ಇವಳು. ಕನಕಪುರದವ್ನು ಲಾಸ್ಟು.
ಈಗ
ನನ್ನ ಮಕ್ಕಳು ಬೇಕು. ನಮ್ಮ ಮಕ್ಕಳನ್ನಂತೂ ನಾನು ಬಿಡಲ್ಲ ಸರ್. ಇವಳು ಲೈಫಲ್ಲಿ ಮಾಡೋದಕ್ಕೆ ಮಕ್ಕಳನ್ನಂತೂ ನಾನು ಬಿಡಲ್ಲ ಸರ್.
ನಿಮ್ಮ ಹೆಸರು?
ಹಾಂ, ಹಿರೇಗೌಡ ಸರ್.
ನಿಮ್ಮ ಹೆಸರು? ಸರ್, ಈಗ ನಿಮ್ಗೆ ಯಾವ ರೀತಿ ಪರಿಚಯ ಆದ್ರು ಅವರು?
ಸರ್, ನಾನು ಡೆಲಿವರಿ ಬಾಯ್. ನಾನು ಆ ಥರ ಈ ಥರ ಪರಿಚಯ ಆಗಿದ್ರು ನನಗೆ. ಅವ್ರು ಮೊದಲು ಅಮೌಂಟ್ ಕೊಟ್ಟು ಮಗುಗೆ ಬರ್ತಡೇ ಮಾಡಬೇಕಂತ ಅಮೌಂಟ್ ಕೇಳಿದರು. ಕೊಟ್ಟು 20,000 ನಾನು ಕೊಟ್ಟಿದ್ದೆ. ನಂತರ ಈ ಥರ ಕೊಡ್ತೀನಿ ವಾಪಸ್ ಅಂತ ಹೇಳಿದರು. ಸರಿ ಮೇಡಮ್ ಆಯಿತು ಅಂತ ಸುಮ್ಮನೆ ಆದೆ. ಈ ಥರ ಅವರೇ ಈ ಥರ ಇಷ್ಟಪಟ್ಟಿದ್ರು, ಮದುವೆ ಆಗೋಣ ಅಂದರು. ನನ್ನ ಗಂಡ ತೀರೋಗಿದ್ದಾನೆ ಅಂತ ಹೇಳಿದರು. ಸರಿ ಮೇಡಮ್, ಸರಿ ಸರಿ ನಮ್ಮ ಆಯಿತು ಅಂತ ಒಂದು ವಿಧವೆಗೆ ಬಾಳೆ ಕೊಡೋಣ ಅಂತ ನಾನು ಮನ್ಸು ಮಾಡಿದೆ.
ಹ್ಮ್
ಆಮೇಲೆ ಈ ಥರ ನಂಗೆ ಮಾವಂಗೆ ಆಪ್ರೇಷನ್ಗೆ ದುಡ್ಡು ಬೇಕು, ಅದಕ್ಕೆ ಬೇಕು, ಇದಕ್ಕೆ ಬೇಕು ಅಂತ ನಾನು ಹತ್ರ ಏನಿಲ್ಲ ಅಂದರೂ ಒಂದು 20ರಿಂದ 24 ಲಕ್ಷದವರೆಗೂ ದುಡ್ಡು ಈಸ್ಕೊಂಡಿದ್ದಾರೆ.
ಹ್ಮ್
ಅದು ಈಗ ಅವರು ಕಂಪ್ಲೇಂಟ್ ಕೊಟ್ಟಿದ್ದಾರೆ ಇವಾಗ. ನಾನು
ಈಗ ನಿಮ್ಗೆ ಮದ್ವೆ ಆಗೋ ಟೈಮಲ್ಲಿ ಯಾವ ರೀತಿ ವಂಚನೆ ಮಾಡಿದ್ರು ಅಂದ್ರೆ, ನೀವು ಅವ್ರಿಗೆ ಮೊದಲನೇ ಗಂಡಕ್ಕೆ ಡೈವರ್ಸ್ ಕೂಡ ಕೊಟ್ಟಿಲ್ಲ, ಅದೇನೋ ಸುಳ್ಳು ಹೇಳಿದ್ರ ನಿಮ್ಗೆ?
ಹೌದು, ಗಂಡ ತೀರೋಗಿದ್ದಾರೆ ಅಂತ ಸುಳ್ಳು ಹೇಳಿದ್ದಾರೆ ಅವರು.
ಹಾ ಹಾ ಗಂಡ ಬದುಕಿದ್ದಾರೆ.
ನೋಡು, ಗಂಡ ಬದುಕಿದ್ದಾರೆ.
ಹಾ, ನೀವು ಮದ್ವೆ ಆಗಿದ್ರ ಆಕೆನಾ?
ಮದುವೆ ಆಗಿದ್ವಿ, ತಾಳಿ ಸುಮ್ಮನೆ ತಾಳಿ ಕಟ್ಟಿದ್ವಿ, ಯಾರು ನಾವು ಕರ್ಸಿಲ್ಲ, ಶಾಸ್ತ್ರಕ್ಕೆ ನಾವು ಮದುವೆ ಆಗಿಲ್ಲ ಅವ್ರನ್ನ.
ಹಾ ಹಾ, ಅದೇ ದೇವಸ್ಥಾನದಲ್ಲಿ ಮದ್ವೆ ಆಗಿದೆ.
ಜಸ್ಟ್ ಸುಮ್ಮನೆ ಮದುವೆ ಆದ್ವಿ ಅಷ್ಟೇ ಸರ್. ನಮ್ದು
ಹಾ, ನಿಮ್ ಜೊತೆ ಏನೋ ಸಂಸಾರ ಮಾಡಿದ್ರೆ ಎಷ್ಟು ತಿಂಗಳು ನಿಮ್ ಜೊತೆಲಿದ್ರು?
ನಮ್ಮ ಜೊತೆ ಏನು ಸಂಸಾರ ಏನು ಮಾಡಿಲ್ಲ ಸರ್, ಹಂಗೆ ಇದ್ರು ಸರ್.
ಹಾ, ಎಷ್ಟು ವರ್ಷ ಕಾಂಟ್ಯಾಕ್ಟ್ ಅಲ್ಲಿ ಇದ್ರಿ ನೀವು?
ನಾವೊಂದು 1.25 ವರ್ಷ ಕಾಂಟ್ಯಾಕ್ಟ್ ಆಗಿದ್ವಿ ಸರ್.
ಹಾ, ಕೊನೆಯಲ್ಲಿ ಏನು ಹೇಳಿದ್ರು?
ಕೊನೆಯಲ್ಲಿ ಏನು ಹೇಳಿದ್ರು ಅಂದರೆ, ಈಗ ದುಡ್ಡು ಕೊಡ್ತೀನಿ, ನಿಮ್ಮ ಪಾಡಿಗೆ ನೀವು ಇದ್ಬಿಡಿ ಅಂತ ಹೇಳ್ತಾ ಇದ್ದಾರೆ.
ಹ್ಮ್ ಹ್ಮ್ ಅದೇ ನೀವು ಕೊಟ್ಟಿರೋ ದುಡ್ಡು ನಿಮಗೆ ವಾಪಸ್ ಕೊಡ್ತೀನಿ ಅಂತ.
ವಾಪಸ್ ಕೊಡ್ತೀನಿ ಅಂತ ಹೇಳಿದ್ದಾರೆ.
ಹಾ.
ಅದಕ್ಕೆ ಅದು ಆಯಿತು ಬಿಡಿ, ನಮಗೂ ನಮ್ಮ ದುಡ್ಡು ನನಗೆ ಕೊಟ್ಬಿಡಿ, ನನಗೂ ನಿಮಗೂ ಯಾವ ಸಂಬಂಧನೂ ಇಲ್ಲ ಅಂತ ನಾನು ಇದು ಮಾಡಿದ್ದೀನಿ ಸರ್.
ಹ್ಮ್.
ಇದು
ಅಂದ್ರೆ ಈಗ ಹುಡುಗರ್ನ ಟಾರ್ಗೆಟ್ ಮಾಡ್ಕೊಂಡು ಈಕೆ ದುಡ್ಡುಗೋಸ್ಕರನೇ ಈ ರೀತಿ ಮಾಡ್ತಿದ್ದಾಳ?
ಏನು ಅಂತಾನೆ ವಿಚಾರ ಗೊತ್ತಿಲ್ಲ ಸರ್. ಅದು ನೀವು ಅವ್ರನ್ನ ಪ್ರಶ್ನೆ ಮಾಡ್ಬೇಕು ಸರ್.
ಹಾ, ನಿಮ್ಗೀಗ ಅನ್ಯಾಯ ಆಗಿದೆ.
ನಮಗೂ ಅನ್ಯಾಯ ಆಗಿದೆ. ನನ್ನ ದುಡ್ಡು ನನಗೆ ಕೊಟ್ಟರೆ ಸಾಕು ಸರ್, ನಾವು ರಾಜಿ ಆಗಿದ್ದೀವಿ. ನನ್ನ ದುಡ್ಡು ನನಗೆ ಕೊಟ್ಟರೆ ಸಾಕು, ನನ್ನ ಪಾಡಿಗೆ ನಾನು ಇರ್ತೀನಿ ಸರ್.
ಹ್ಮ್ ಹ್ಮ್
ಅವರು ಬೇಕಾಗಿಲ್ಲ ನನಗೆ, ಅವ್ರದ್ದು ಇನ್ನೇನು ಬೇಕಾಗಿಲ್ಲ ನನಗೆ.
ಹ್ಮ್.
ನಾನು ಕೊಟ್ಟರೆ ದುಡ್ಡು ನನಗೆ ವಾಪಸ್ ಕೊಟ್ಟರೆ ಸಾಕು ಸರ್.
ನಿಮ್ಗೆ ಅಂದ್ರೆ ವಂಚನೆ ಮಾಡಿ ಮದ್ವೆ ಆಗಿದ್ದಾಳ ಆಕೆ.
ಹೌದು ಸರ್.
ಹಾ, ಈ ರೀತಿ ನಂಬಿಸಿ ಅಂದ್ರೆ ಈಗ ನಿಮ್ ಜೊತೆಲಿ ಇದ್ದಾಗೂ ಕೂಡ ಆಕೆ ಏನು ಮೊದಲನೇ ಗಂಡಂದು ಮಕ್ಳದು ಈ ತರ ವಿಚಾರ ಏನು ಹೇಳಿಲ್ವಾ?
ಒಂದು ಮಗು ಇದೆ ಅಂತ ಹೇಳಿದರು.
ಹ್ಮ್.
ಆಮೇಲೆ ನನಗೆ ರೀಸೆಂಟಾಗಿ ಗೊತ್ತಾಯಿತು 15 ದಿನಕ್ಕೆ ಮುಂಚೆ 2 ಮಗು ಇದೆ ಅಂತ.
ಹಾ
ಗಂಡನೂ ಬದುಕಿದ್ದಾರೆ ಅಂತ 1.5 ತಿಂಗಳು ಮುಂಚೆ ಗೊತ್ತಾಯಿತು.
ಹಾ.
ಅಷ್ಟಾವಾಗ ಗೊತ್ತಾಯ್ತು. ಕೇಳಿದ್ದಕ್ಕೆ ಇದ್ರ ಸತ್ರು ಇದ್ರು ಒಂದೇ ಸತ್ರು ಒಂದೇ ಅಂತ ನಾನು ಹಂಗೆ ಹೇಳಿದೆ ಅಂತ ಅಂದರು.
ಹ್ಮ್. ಈಗ ಯಾರ ಮತ್ತೊಬ್ಬ ಈಗ ನಿಮ್ಗೂ ಕೈ ಕೊಟ್ಟು ಮತ್ತೊಬ್ಬನ ಜೊತೆ
ಅದು ಅದೇ ಹೈದ್ರಾಬಾದ್ಗೆ ಹೋಗ್ತೀನಿ ಅಂತ ಸುಳ್ಳು ಹೇಳಿ ಹೋಗಿದ್ದಾರೆ. ಬಟ್ ಅವ್ರು ಹೈದ್ರಾಬಾದ್ಗೆ ಹೋಗಿಲ್ಲ, ಇನ್ನೊಂದು ಮದುವೆ ಮಾಡ್ಕೊಂಡು ಸಂಸಾರ ಮಾಡ್ತಾ ಇದ್ದಾರೆ. ಅದು ನನಗೆ ಅದು ಇತ್ತೀಚೆಗೆ ಗೊತ್ತಾಗಿ ಕೇಳಿದ್ದಕ್ಕೆ ಈ ಥರ ವಿಡಿಯೋ ವೈರಲ್ ಆಗಿರೋದಕ್ಕೆ ನನ್ನ ಮೇಲೆ ಮಾನನಷ್ಟ ಮೊಕದ್ದಮೆ ಹಾಕ್ತೀನಿ ಅಂತ ನನಗೆ ಭಯ ಹುಟ್ಟಿಸಿದ್ದಾರೆ.
ಅಂದ್ರೆ ಹೆದರಿಕೆ, ನಿಮ್ಮಲ್ಲೇ ಬೆದರಿಕೆ ಎದುರಿಸ್ತಿದೆ.
ನನ್ನ ಮೇಲೆ ಹೆದರಿಕೆ ಆಗ್ತಾ ಇದ್ದಾರೆ.
ನೀವು ನ್ಯಾಯ ಕೇಳಕ್ ಹೋದ್ರೆ ನಿಮ್ಗೆ ಬೆದರಿಕೆ.
ನ್ಯಾಯ ಕೇಳಕ್ ಹೋಗಿದ್ದಕ್ಕೆ ನನ್ನ ಮೇಲೆ ಹೆದರಿಕೆ ಆಗ್ತಾ ಇದ್ದಾರೆ.
ಹಾ.
ಅದಕ್ಕೆ ನನಗೆ ನಾನು ಕೊಡೋ ದುಡ್ಡು ಕೊಟ್ಬಿಡ್ಲಿ, ಅವರು ನನಗೂ ಅವ್ರಿಗೂ ನನಗೆ ಯಾವ ಸಂಬಂಧನೂ ಇಲ್ಲ ಅಷ್ಟೇ ಸರ್.
ಹ್ಮ್.
ಈಗ ಏನಾಗಬೇಕು ನಿಮ್ಗೆ?
ನನಗೆ ನನ್ನ ಹಣ ನನಗೆ ಕೊಟ್ಟರೆ ಅಷ್ಟೇ ಸಾಕು ಸರ್, ಇನ್ನೇನು ಬೇಡ ನನಗೆ.
ಹ್ಮ್
ನನ್ನ ಹಣ ನನಗೆ ಕೊಟ್ಟರೆ ನನಗೆ ಅಷ್ಟೇ ಸಾಕು. ಪಾಪ ಅವ್ರು ಮೊದಲನೇ ಅವ್ರಿಗೆ ನ್ಯಾಯ ಸಿಗಲಿ, ಅವ್ರಿಗಿಬ್ರು ಮಕ್ಕಳಿದ್ದಾರೆ, ಅವ್ರಿಗೆ ನ್ಯಾಯ ಸಿಗಲಿ.
ಹ್ಮ್ ಅವರು ಈಗ ಕೋರ್ಟ್ ಕಚೇರಿ ಅಂತ ಓಡಾಡ್ತಾವ್ರ?
ಹೌದು ಸರ್, ಪಾಪ ಅವ್ರನ್ನ ದೂರ ಇಟ್ಟಿದ್ದಾರೆ, ಮಹಿಳಾ ಇದರಿಂದ ಅವ್ರನ್ನ ದೂರ ಇಟ್ಟಿದ್ದಾರೆ, ಹಿಂಗೆಲ್ಲ ಮಾಡಿದ್ದಾರೆ ಅವರು. ಡಿವೋರ್ಸ್ ಆಗಿಲ್ಲ ಅವ್ರಿಗೂ.
ಈಗ ನೀವು ಮದುವೆ ಆಗೋ ಟೈಮಲ್ಲಿ ಡಿವೋರ್ಸ್ ಆಗಿದೆ ಅಂತ ಕೇಳಿದ್ರಾ?
ಡಿವೋರ್ಸ್ ಆಗಿದೆ ಕೇಳೋದಕ್ಕೆ ಗಂಡ ತೀರೋಗಿದ್ದಾರೆ ಅಂತ ಹೇಳಿದ್ರಲ್ಲ, ಅದ್ರಲ್ಲಿ ಡಿವೋರ್ಸ್ ಏನು ಬರಲ್ವಲ್ಲ ಸರ್.
ಹಾ ಹಾ
ತೀರೋಗಿದ್ದಾರೆ ಅಂದಮೇಲೆ ಇನ್ಯಾರು ಬರ್ತಾರೆ ಅಂತ ನಂಬಿಕೆ ಅಷ್ಟೇ ಸರ್.
ಹಾ, ನೀವು ಆ ನಂಬಿಕೆ ಮೇಲೆ,
ನಿಮಗೂ ಮೊದಲನೇ ಮದುವೆ ಇದು?
ಹೌದು ಸರ್,
ನೀವು ಮಾನವೀಯತೆ ದೃಷ್ಟಿಯಿಂದ ಮದುವೆ ಆಗಿದ್ದ?
ಹೌದು ಸರ್, ಮಾನವೀಯತೆ.
ಹಾ,
ಒಂದು ಹೆಣ್ಮಕ್ಳು ಬಾಳ್ಕೊ ಸಿಗುತ್ತಲ್ಲ ಅಂತ ಮದುವೆ ಆಗಿದ್ದು ಸರ್ ಅವರು.
ಅಂದ್ರೆ ಈಗ ನೀವು ಡೆಲಿವರಿ ಮಾಡಕ್ ಹೋಗಿ ಅಷ್ಟು ಬೇಗ ಸಂಪರ್ಕ ಆಯ್ತಾ ಅಂತ?
ಹೌದು ಸರ್, ಅವರು ಅದೇ ಏನೇನೋ ಈ ಥರ ಆ ಥರ ಹಂಗಿದೆ ಹಿಂಗಿದೆ, ನನ್ನ ಜಮೀನು ದುಡ್ಡು ಬರುತ್ತೆ, ಅದ್ರಲ್ಲಿ ನಾನು ಕೊಡ್ತೀನಿ ವಾಪಸ್ ನಿನಗೆ ಅಂತ ಈಗೆಲ್ಲ ಹೇಳಿದ್ದಾರೆ ಸರ್.
ಹ್ಮ್ ಈಗ ನಿಮ್ ನಂಬರ್ ಅವ್ರಿಗೆ ಹೇಗೆ ಸಿಗ್ತದೆ? ನೀವು ಕಾಲ್ ಮಾಡಿದ್ದು?
ಕಾಲ್ ಮಾಡಿ ಪಾರ್ಸಲ್ ಕೊಡ್ತೀವಲ್ಲ ಸರ್, ಆವಾಗ ಇರುತ್ತೆ ಸರ್ ನಂಬರ್. ಅವರೇ ನಾ ಸರ್, ಅವ್ರಾಗ ನಾನಾಗ ನಾನು ಅವ್ರನ್ನೇನು ಕೇಳಿಲ್ಲ ಸರ್, ಅವ್ರಾಗ ಅವರೇ ನನ್ನನ್ನು ದುಡ್ಡು ಕೇಳಿ ಈ ಥರ ಮಾಡಿರೋದು ಸರ್.
ಹ್ಮ್ ಮದುವೆ ಆಗ್ತೀನಿ ಅಂತಾನು ಕೂಡ ಆಕೆನೇ ಹೇಳಿದ್ದ, ನೀವ್ ಹೇಳಿದ್ರ?
ಹಾಂ, ಆಕೆನೇ ಫಸ್ಟ್ ಕೇಳಿದ್ರು, ಆಮೇಲೆ ಸರಿ ಆಯಿತು ಅಂತ ಒಪ್ಕೊಂಡ್ರು ಸರ್ ಅಷ್ಟೇ.
ಹಾ, ನಿಮ್ಮ ಹೆಸರು?
ಅನಂತಮೂರ್ತಿ.